ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
K.R.ಪೇಟೆ.ಮಂಡ್ಯ ಮೂಲ ಸೌಕರ್ಯಗಳನ್ನೇ ಕಾಣದ ಸೋಲಿಗ ಬುಡಕಟ್ಟು ಕುಟುಂಬಗಳು. ಪಟ್ಟಣದ ಕೂಗಳತೆಯಲ್ಲಿದ್ದರೂ ಅಭಿವೃದ್ಧಿ ಪದವೇ ತಿಳಿಯದೆ ವಂಚಿತಗೊಂಡಿರುವ ಕುಟುಂಬಗಳು. ಅಕ್ಷರಕ್ಕೂ ಅಲೆದಾಡುತ್ತಿರುವ ಬುಡಕಟ್ಟು ಕುಟುಂಬದ ಮಕ್ಕಳು. ಮೂಲತಃ ಮೈಸೂರು ಜಿಲ್ಲೆಯ ಬಿಳಿಗಿರಿಬೆಟ್ಟ. ಪೂರ್ವಜರ ಕಾಲದಲ್ಲೇ ಮಂಡ್ಯದ K.R.ಪೇಟೆ ತಾಲೂಕು ಚಾಮಿಕೊಪ್ಪಲು ಗ್ರಾಮದಲ್ಲಿ ಸುಮಾರು 23ಕ್ಕೂ ಹೆಚ್ಚು ಸೋಲಿಗ ಸಮುದಾಯದ ಬುಡಕಟ್ಟು ಕುಟುಂಬಗಳು ವಾಸ. ಹರಿಹರಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಚಾಮಿಕೊಪ್ಪಲು ಗ್ರಾಮ. ಸುಮಾರು 23ಕ್ಕೂ ಹೆಚ್ಚು ಸೋಲಿಗ ಸಮುದಾಯದ ಬುಡಕಟ್ಟು ಕುಟುಂಬಗಳು ವಾಸ. ಹರಿಹರಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಚಾಮಿಕೊಪ್ಪಲು ಗ್ರಾಮ. ಹೊಟ್ಟೆಪಾಡಿಗೆ ಜಾತ್ರೆಗಳಲ್ಲಿ ಬಳೆ ಮಾರಿ, ಗಾರೆ ಕೆಲಸ ಮಾಡಿ ಜೀವನ ಸಾಗಿಸುತ್ತಿರುವ ಕುಟುಂಬಗಳು. ಒಂದೇ ಗುಡಿಸಲು ಮನೆಗಳಲ್ಲಿ ಎರಡೆರಡು ಕುಟುಂಬಗಳು ವಾಸ. ಸರ್ಕಾರವೇ ಸೋಲಿಗ ಬುಡಕಟ್ಟು ಜನಾಂಗ ಎಂದು ಪರಿಗಣಿಸಿದರು. ಇನ್ನೂ ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಯಿಂದ ಸಿಗದ ವಿದ್ಯುತ್, ಶೌಚಾಲಯ, ವಸತಿ, ರಸ್ತೆ. ಗ್ರಾಮದಲ್ಲಿ ಸರ್ಕಾರಿ ಜಾಗವಿದ್ದರೂ ನಿರ್ಮಾಣಗೊಳ್ಳದ ಸರ್ಕಾರಿ ಅಂಗನವಾಡಿ, ಶಾಲೆ. ಬುಡಕಟ್ಟು ಮಕ್ಕಳು ಅಕ್ಷರ ಕಲಿಕೆಗೆ ಅಲೆದಾಡಬೇಕು 1.5 ಕಿಲೋಮೀಟರ್. ಬಲಾಢ್ಯರ ವಶದಲ್ಲಿ ಸರ್ಕಾರಿ ಸ್ಮಶಾನ. ಈ ಅವ್ಯವಸ್ಥೆಯಿಂದ ಬಡ ಕುಟುಂಬಗಳು ಕಂಗಾಲು.
ಹಕ್ಕುಪತ್ರಗಳು ಕೊಡ್ತೀನಿ ಅಂತ ಹೇಳಿದರು. ಹಕ್ಕುಪತ್ರಗಳು ಕೊಟ್ಟಿಲ್ಲ. ಸ್ವಂತ ಅವ್ರವ್ರ ಇದರಲ್ಲಿ ಕಂದಾಯ ಕಟ್ಸ್ಕೊತಾವ್ರೆ. ಪಂಚಾಯತ್ ಕಣದ ಸ್ವಂತ ಮನೆಗಳು ಅವ್ರವ್ರ ಕೈಯಿಂದ ಕಟ್ಕೊಂಡು ಆದಷ್ಟು ಕಟ್ಕೊಂಡವ್ರೆ. ಆಮೇಲೆ ನೀರು ಸೌಲಭ್ಯ ತೊಂದರೆ ಇತ್ತು, ನೀರು ಮಾತ್ರ ಕೊಟ್ಟವ್ರೆ. ಈಗ ರೇಷನ್ ಕೊಡ್ತಾವ್ರೆ. ಇನ್ನು ಅಂಗನವಾಡಿ ಇಲ್ಲ, ಶಾಲೆ ಇಲ್ಲ, ಏನಿಲ್ಲ. ಎಲ್ಲ ಹೊಸಳು ಅಂತ 2 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಗೆ ಹೋಗ್ಬೇಕು ಮಕ್ಕಳು, ಅಲ್ಲಿಂದಲೇ ಬರ್ಬೇಕು ನಡ್ಕೊಂಡು. ಅದು ಬಿಟ್ರೆ ಇನ್ನೇನು ನಮಗೆ ಅಲ್ಲಿಂದ ಇಲ್ಲ. ಹಕ್ಕುಪತ್ರಗಳು ಒಂದು ಕೊಟ್ಟಿಲ್ಲ. ಮತ್ತು ಈಗ ಒಂದು 2 ವರ್ಷದಲ್ಲಿ ಕೊರೋನಾ ಅಂತ ಬಂದಾಗ 2-3 ವರ್ಷದಲ್ಲಿ ನಾರಾಯಣಗೌಡರು MLA ಆಗಿದ್ದರು. ಆ ಟೈಮಲ್ಲಿ ಹಸಿ ನಮಗೆ ಫುಡ್ಡು ಅದು ಇದು ವಿತರಣೆ ಮಾಡಿ ಇದು ಮಾಡಿಕೊಟ್ರೆ ಅದು ಒಂದೇ ನಮ್ಗೆ ಸಹ ಇಲ್ಲಿ ಸೌಲಭ್ಯ ಬಂದಿದೆ ಇಷ್ಟು ವರ್ಷಕ್ಕೆ. ಈಗ ನಾವು ಆಗಲೇ ನಮಗೊಂದು 35 ವರ್ಷ ಆಗೈತೆ. ನಮಗೂ ಇದು ಸಂಸಾರ, ಮಕ್ಕಳೆಲ್ಲ ಇದ್ದಾರೆ. ನಮಗೂ ಮನೆಗಳಿಲ್ಲ. ನಾವು ಸ್ವಂತ ಸ್ವಂತ ಹೊಸ ಜನತಾ ಮನೆ ಥರ ಕಟ್ಕೊಂಡಿದ್ದೀವಿ ಕೈಯಿಂದ. ಸೌಲಭ್ಯಗಳು ಒಂದು ಗ್ರ್ಯಾಂಟ್ ಇಲ್ಲ, ಒಂದು ಮನೆ ಇಲ್ಲ, ಏನು ಕೊಡ್ತಾ ಇಲ್ಲ. ಇಲ್ಲಿ ರಸ್ತೆನೂ ತೊಂದರೆ ಆಗಿದೆ. ನಮಗೇನು ಸೌಲಭ್ಯಗಳು, ಒಂದು ರೇಷನ್ ಮಾತ್ರ ತಗೋತಾ ಇದೀವಿ. ನಮ್ಮದು ಕ್ಯಾಸ್ಟು ಇನ್ಕಮು ಎಲ್ಲ ಇದೆ. ನಮ್ಮದು ST ಸೋಲಿಗರು ಅಂತ ಜನಾಂಗದವ್ರು ನಾವು. ಅದು ಪರಿಶಿಷ್ಟ ಜಾತಿ ಅಂತ ಬಂದಿದೆ. ಅದ್ರಲ್ಲಿ ಬರೀ ಅದೊಂದು ಮಾತ್ರ ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ ನಮಗೆ ಇಲ್ಲಿಂದ.
ಸತ್ರು ದಫನ್ ಮಾಡೋದು.
ಆಮೇಲೆ ದಫನ್ ಮಾಡೋಕ್ಕೆ ಅಂತ ಸ್ಮಶಾನ ಒಂದು ಅಂತ ಇತ್ತು. ಅದು 1 ಎಕರೆ 10 ಗುಂಟೆ ಏನೋ ಇತ್ತು. ಅದು ನಮಗೆ ಅಂತ ಬಂದಿತ್ತು. ಒಂದು ಸಲ ಬೇರೆಯವರು ಅಕ್ಕಪಕ್ಕದ ಜಮೀನವರು ಗಲಾಟೆ ನಮ್ಮದು ಅಂತ ಬಂದಿದ್ದರು. ಆವಾಗ ಒಂದು ಸಲ ದಫನ್ ಮಾಡೋಕೆ ಹೋದಾಗ ಪೊಲೀಸರೆಲ್ಲ ಬಂದು ಅವ್ರು ಬರಬೇಕು ಅಂತ ಬಿಟ್ಟು ಅದಕ್ಕೆ ಅರ್ಜಿ 2-3 ಸಲ ಅರ್ಜಿನೂ ಹಾಕಿದ್ದೀವಿ ತಾಲೂಕು ಆಫೀಸ್ಗೆ, ತಹಸೀಲ್ದಾರ್ಗೆ. ಅದು ಮಾಡ್ಕೊಡ್ತೀನಿ ಸ್ಮಶಾನಕ್ಕೆ ಅಂತ ಹೇಳಿದ್ರು. ತಂತಿ ಬೇಲಿ ಎಲ್ಲ ಹಾಕ್ಸ್ಕೊಡ್ತೀನಿ, ಅಲ್ಲೂ ಏನೂ ಮಾಡಿಕೊಟ್ಟಿಲ್ಲ. ಅದು ಹಂಗೆ ಪಾಳ್ಬಿಟ್ಟಿದೆ. ಯಾರಾದ್ರು ಸತ್ತ ಮಾತ್ರ ಅಲ್ಲಿ ಹೋಗ್ತೀವಿ, ಅಲ್ಲಿ ಬಂದಾಗ ಗಲಾಟೆಗೆ ಬರ್ತಾರೆ, ಇದು ಮಾಡ್ತಾರೆ ಸರ್.
ಜಮೀನು ಇಲ್ಲ.
ಇದರಿಂದ ನಮಗೆ ಜಮೀನು ಇಲ್ಲ, ಏನೂ ಇಲ್ಲ. ಎಲ್ಲ ಮಾಡಿಕೊಡ್ಬೇಕು ಅಂತ ಒಂದು ಅಂಗನವಾಡಿ, ಒಂದು ಶಾಲೆ ಥರ ಒಂದು 5ನೇ ಕ್ಲಾಸು 3ನೇ ಕ್ಲಾಸ್ ಅಂತ ಎಲ್ಲ ಮಾಡಿಕೊಡ್ಬೇಕು ಅಂತ ಕೇಳೋಕ್ಕೆ ನಿಮ್ಮ ಕರೆಸಿ ನಿಮ್ಗೆ ಹೇಳ್ತಾ ಇದ್ದೀವಿ. ನಾವು ವ್ಯಾಪಾರಸ್ಥರು. ಒಂದಿನ ವ್ಯಾಪಾರಕ್ಕೆ ಹೋಗಲಿ ಅಂದರೆ ಏನೂ ನಡೆಯಲ್ಲ ನಮಗೆ.
ಕೂಲಿ ಕೂಲಿ.
ಕೂಲಿ ಮಾಡಬೇಕು, ಇಲ್ಲ ವ್ಯಾಪಾರ ಮಾಡಬೇಕು. ಸಂಜೆ ಗಂಟ, ಬೆಳಗ್ಗೆ ಎದ್ದು ಹೋದರೆ ಸಾಯಂಕಾಲ ಬರಬೇಕು, ಮಕ್ಳು ನೋಡ್ಕೋಬೇಕು, ಎಲ್ಲ ತೊಂದರೆ. ಆಮೇಲೆ ಬೋರು ನೀರು, ಬೋರು ಮತ್ತು ಬೋರು ಅಂತ ನೀರು ಕೊಟ್ಟವ್ರೆ. ಅದಕ್ಕೆ ಸರ್ವಿಸ್ ಗಿರ್ವಿಸ್ ಏನು ಕೊಟ್ಟಿಲ್ಲ. ಸುಮ್ಮನೆ ಟೆಂಪ್ರವರಿಗೆ ಎಳ್ದು ಕೊಟ್ಟವ್ರೆ ಸರ್.
ನಾವು ಸ್ವಂತ ಆಸ್ತಿ.
ಏನು ವ್ಯಾಪಾರ ಮಾಡ್ತೀರಿ?
ನಾವು ಬಳೆ ವ್ಯಾಪಾರ ಮಾಡ್ತೀವಿ. ಬೀದಿ ಬೀದಿ, ಊರು ಊರು, ಹಳ್ಳಿ ವ್ಯಾಪಾರಕ್ಕೆ ಹೋಗ್ತೀವಿ. ಅದು ಬಿಟ್ರೆ ಮತ್ತೆ ಅದು ಸೀಸನ್ ಇಲ್ಲಿಂದ ಗಾರೆ ಕೆಲಸಕ್ಕೆ ಹೋಯ್ತಾರೋ ಜನ. ಇಲ್ಲೊಂದು 25 ಕುಟುಂಬ ಇದ್ದೀವಿ. ಒಂದೇ ಮನೇಲಿ ಎರಡೆರಡು ಕುಟುಂಬ ಇದ್ದೀವಿ. ಆಮೇಲೆ ಹಕ್ಕುಪತ್ರ ಕೊಡ್ತೀನಿ, ಕಂದಾಯ ಎಲ್ಲರೂ ಕಟ್ತಾವ್ರೆ, ಕಂದಾಯ ಕಟ್ಸ್ಕೊತಾವ್ರೆ ಪಂಚಾಯತಿಯಿಂದ. ನಾವು ಹಕ್ಕುಪತ್ರಗಳು ಒಂದೂ ಇಲ್ಲ. ಒಬ್ಬೊಬ್ರಿಗೆ ಈ ಸತ್ತು ಅಂತ ಕೊಟ್ಟಿದ್ದಾರೆ. ಒಂದು ಎರಡು ಮೂರು ಮನೆಗಿದೆ, ಇನ್ನು ಬಾಕಿಯವ್ರಿಗೆ ಯಾರಿಗೂ ಇಲ್ಲ. ಅದಕ್ಕೂ ಮನೆಗಳು ಅವ್ರವ್ರ ಸ್ವಂತ ಕೈಯಿಂದ ಅವ್ರವ್ರು ಕಟ್ಕೊಂಡು, ಆಗ್ಲಿಂದ ನಮ್ಮ ತಾತವ್ರು ಮಾಡಿರೋ ಸಡ್ಡು ಗಿಡ್ಡು ಹಾಕೊಂಡು ಇಲ್ಲಿ ಬಂದು ಸೇರ್ಕೊಂಡಿರೋದಕ್ಕೆ, ಹೊಸ ಸಡ್ಡು ಹಾಕೊಂಡಿರೋದಕ್ಕೆ ಅವ್ರವ್ರ ಸ್ವಂತ ಜನತ ಮನೆ ಥರ ಕಟ್ಕೊಂಡಿದ್ದಾರೆ.
ಸರಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.